ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಎಲ್ಲೋ ಒಂದು ಕಡೆ ಕುಮಾರಣ್ಣನ ಬಗ್ಗೆ ಮಾತಾಡಲಿಲ್ಲ ಅಂದರೆ ವಿರೋಧಿಗಳಿಗೆ ಎಲ್ಲೋ ಒಂದು ಕಡೆ ನಿದ್ದೆನೇ ಬರಲ್ಲ ಅನಿಸುತ್ತೆ. ಅಂಥದ್ರಲ್ಲಿ ನಮ್ಮ ಒಂದು ಮಾಗಡಿಯ, ನಮ್ಮ ಒಂದು ರಾಮನಗರ, ನಮ್ಮ ಒಂದು ಬೆಂಗಳೂರು ದಕ್ಷಿಣ ಅಂತ ಇವತ್ತು ಏನು ಇವತ್ತು ಮಹಾನ್ ನಾಯಕರುಗಳು ಮಾಡ್ಕೊಂಡಿದ್ದಾರೆ. ಹಿಂದಿನ ದಿನಗಳಲ್ಲಿ ರಾಮನಗರ ಜಿಲ್ಲೆ ಅಂತಿದ್ದು ಇವತ್ತು ದಕ್ಷಿಣ ಆಗಿದೆ, ಬೆಂಗಳೂರು ದಕ್ಷಿಣ ಆಗಿದೆ. ಎಲ್ಲೋ ಒಂದು ಕಡೆ ಮಾಗಡಿಯ ಬಾಲಕೃಷ್ಣ ಅವರು ಹೇಳಿಕೆ ಕೊಡುವಂಥದ್ರಲ್ಲಿ ಎಲ್ಲೋ ಒಂದು ಕಡೆ ಕುಮಾರಣ್ಣನ ಬಗ್ಗೆ ಹೇಳಿಕೆ ಕೊಡುವಂಥದ್ರಲ್ಲಿ ಎಲ್ಲೋ ಒಂದು ಕಡೆ ದಾರಿ ತಪ್ತಿದ್ದಾರೆ. ಇಲ್ಲಿ ಉಂಡು ತಿಂದು ಇಲ್ಲಿ ಬೆಳೆದು ಇಲ್ಲಿಂದ ಹೋಗಿ ಇವತ್ತು ಹೇಳಿಕೆನ ಯಾವ ರೀತಿ ಕೊಡ್ತಿದ್ದಾರೆ, ಅವರ ಟೀಕೆ ಮಾಡ್ತಿದ್ರೆ. ಹಿಂದಿನ ದಿನಗಳಲ್ಲಿ ಅವರ ವಿಡಿಯೋಗಳನ್ನ ತೆಗ್ದು ನೋಡಿ, ಅವರು ಯಾವ ರೀತಿ ಕುಮಾರಣ್ಣನ ಬಗ್ಗೆ ಅಭಿವೃದ್ಧಿ ಬಗ್ಗೆ ಅವರ ಒಂದು ತಾಲೂಕು ಏನು ಮಾಗಡಿಗೆ ಯಾವ ರೀತಿ ಅಭಿವೃದ್ಧಿ ಮಾಡಿಕೊಂಡ್ರು, ಅನುದಾನ ತಗೊಬಂದರು, ಏನೇನು ಶಾಲಾ ಕಾಲೇಜ್ ತಗೊಬಂದರು, ಮತ್ತು ರಸ್ತೆಗಳು, ಒಳಚರಂಡಿಗಳು, ನೀವು ಬೋರ್ ಬೋರ್ ಏನು ರೈತರಿಗೆ ಬೇಕಾಗಿರುವಂಥ ಪಂಪ್ಸೆಟ್ಗಳು, ಮತ್ತು ಏನು ಅಲ್ಲಿನ ಒಂದು ನೀರಾವರಿಯ ಒಂದು ಯೋಜನೆಗಳು ಎಲ್ಲವೂ ಸಹ ಹಿಂದಿನ ದಿನ ಅವ್ರ ವಿಡಿಯೋಗಳಲ್ಲಿ ಎಲ್ಲವನ್ನು ಮಾತಾಡಿದ್ದಾರೆ. ಜೆ ಡಿ ಎಸ್ ಏನು ಇದ್ದಂಥ ಸಂದರ್ಭದಲ್ಲಿ ಎಲ್ಲವನ್ನು ಮಾತಾಡಿದ್ದಾರೆ. ಅವರು ಯಾವ ರೀತಿ ಆ ಎರಡು ಸಾವಿರದ ಇಪ್ಪತ್ತ್ಮೂರರ ಒಂದು ಚುನಾವಣೆಯಲ್ಲಿ ಯಾವ ರೀತಿ ಗೆದ್ದರು, ಯಾವ ರೀತಿ ಅದು ಎರಡು ಕಾರಣ. ಒಂದು ಜಡಹಳ್ಳಿ ಕೃಷ್ಣಪ್ಪನವರು, ಎಚ್ ಎಂ ಕೃಷ್ಣಮೂರ್ತಿ ಅಂತ ಏನು ಅಲಿಯಾಸ್ ಇದ್ದಾರೆ ಜಡಹಳ್ಳಿ ಕೃಷ್ಣ ಅವರು, ಇನ್ನೊಂದು ಗ್ಯಾರಂಟಿಯ ಒಂದು ಕಾರ್ಡ್ ಅದನ್ನು ಪ್ಲೇ ಮಾಡಿ ಜನರಿಗೆ ಮಂಕು ಬೂದಿ ಹಚ್ಚಿ ಗೆದ್ದಂಥ ಈ ಮಹಾನ್ ನಾಯಕ ಏನು ಬಾಲಕೃಷ್ಣ ಇವತ್ತು ತೊಂಬತ್ನಾಲ್ಕರಲ್ಲಿ ಜೆ ಡಿ ಎಸ್ ಅಲ್ಲಿ ಗೆದ್ದರು, ಎರಡು ಬಾರಿ ಗೆದ್ದರು. ಆಮೇಲೆ ಕಾಂಗ್ರೆಸ್ಸಲ್ಲಿ ಎರಡು ಬಾರಿ, ಕಾಂಗ್ರೆಸ್ಸಲ್ಲಿ ಎರಡು ಬಾರಿ, ಮತ್ತು ಬಿ ಜೆ ಪಿಲಿ ಒಂದು ಬಾರಿ. ಎಲ್ಲ ಒಂದು ಕಡೆ ಇವತ್ತು ಜೆ ಡಿ ಎಸ್ ಬಗ್ಗೆನೇ ಇವತ್ತು ಇಲ್ಲಿ ಉಂಡು ತಿಂದು ಜೆ ಡಿ ಎಸ್ ಬಗ್ಗೆನೇ ಟೀಕೆ ಮಾಡ್ತಾರೆ. ಎಲ್ಲ ಇವರು ಈ ಇತಿಹಾಸ ತೆಗೆದುಕೊಂಡ್ರೆ ಇವತ್ತು ಏನು ಎನ್ ಆರ್ ರಮೇಶನವರು ಬಿ ಬಿ ಎಂ ಪಿಯ ಏನು ವಿರೋಧ ಪಕ್ಷ ನಾಯಕ ಆಗಿರುವಂಥದ್ದು, ಅವರು ಏನು ತವರೇಕೆರೆ ಅಂತ ಏನು ಭೂ ಕಬಳಿಕೆ ಆಗಿದೆ, ಎಷ್ಟು ಅವ್ರ ಮೇಲೆ ಏನು ಅಲಿಗೇಷನ್ ಬಂದಿದೆ ಮುನ್ನೂರಿಂದ ಐನೂರು ಎಕರೆ, ಅದನ್ನೇ ಸುಧಾರಿಸ್ಕೊಳ್ಳಿ. ಬಾಲಕೃಷ್ಣ ಅವರು ಏನು ಇವತ್ತು ಮಾಗಡಿ ಶಾಸಕರು ಅದನ್ನೇ ಸುಧಾರಿಸ್ಕೊಳ್ಳಿ. ಕುಮಾರಣ್ಣನ ಬಗ್ಗೆ ಏನು ಕುಮಾರಣ್ಣನವರು ಆಟ ಆಡ್ಕೊಂಡು ಏನು ರಾಜಕಾರಣಕ್ಕೆ ಬಂದಿಲ್ಲ, ಅವರು ಏನು ಬುಟಾಟಿಗೆ ಆಡ್ಕೊಂಡು ರಾಜಕಾರಣಕ್ಕೆ ಬಂದಿಲ್ಲ, ಅವ್ರೇನು ದುಡ್ಡು ಮಾಡೋಕೆ ಬಂದಿಲ್ಲ. ದೇವೇಗೌಡರು ಅಪ್ಪಾಜಿ ದುಡ್ಡು ಮಾಡ್ಕೊಂಡು ಏನು ರಾಜಕಾರಣ ಮಾಡಿಲ್ಲ. ನೀರಾವರಿ ಬಗ್ಗೆ ಏನು ಹೋರಾಟ ಮಾಡಿದಂಥ ನಮ್ಮ ದೇವೇಗೌಡ ಅಪ್ಪಾಜಿ, ಕುಮಾರಣ್ಣನವರು ರೈತರ ಸಾಲ ಮನ್ನಾ ಅಂತ ಏನು ಆ ಒಂದು ಕನಸಿಟ್ಟು ರೈತರ ಸಾಲ ಮನ್ನಾ ಮಾಡಿದ್ದಾಗಲಿ, ಲಾಟ್ರಿ ನಿಷೇಧ ಮಾಡಿದ್ದಾಗಲಿ, ಜ ಜನರಿಗೆ ಉಪಯೋಗ ಆಗುವಂಥ ಕಾರ್ಯಕ್ರಮಗಳನ್ನ ಕೊಟ್ಟಿದ್ದಾಗಲಿ, ಎಲ್ಲೋ ಒಂದು ಕಡೆ ದೇವೇಗೌಡರು ಅಪ್ಪಾಜಿ ಇಡೀ ಒಂದು ಮುಖ್ಯಮಂತ್ರಿ ಸ್ಥಾನ ಆಗಲಿ, ಪ್ರಧಾನಮಂತ್ರಿ ಸ್ಥಾನ, ಆ ಸ್ಥಾನಕ್ಕೆ ಹೋದಂಥ ಆ ಗೌರವ ಸಿಕ್ಕಿದ್ದು ಅವರ ಒಂದು ಹೋರಾಟದಿಂದ, ಯಾ ಯಾವ ಇಂಥ ಇಂಥ ನಾಯಿ ನರಿಗಳು ಕುನ್ನಿಗಳಿಂದ ಅಲ್ಲ. ಬಾಲಕೃಷ್ಣ ಅವರೇ, ನಿಮಗೆ ಎಚ್ಚರಿಕೆಯಿಂದ ಮಾತಾಡಿ. ನೀವು ಈ ಪಕ್ಷದಲ್ಲೇ ಇದ್ದು ನೀವು ನಿಮ್ಮ ಇತಿಹಾಸ ತೆಗೆದ್ರೆ ಯಾವ ರೀತಿ ನೀವು ಇದ್ರಿ ರಾಜಕಾರಣದಲ್ಲಿ, ಯಾವ ರೀತಿ ಎಲ್ಲವೂ ಎಲ್ಲವೂ ಕುಮಾರಣ್ಣನವರ ಅಭಿ ಅಭಿವೃದ್ಧಿ ಬಗ್ಗೆ ನಾವು ಮಾತಾಡ್ಬೇಕಂತ ಹೇಳಿದ್ರೆ ಅವರ ಒಂದು ಡಾಕ್ಯುಮೆಂಟ್ಸ್ ಇಕ್ಕೊಂಡೇ ಮಾತಾಡ್ತೀವಿ. ಇವತ್ತು ಕುಮಾರಣ್ಣರವರು ಪ್ರತಿಯೊಂದು ನಮ್ಮ ಹತ್ರ ಡಾಕ್ಯುಮೆಂಟ್ಸ್ ಇದೆ. ಕುಮಾರಣ್ಣ ಯಾವ ರೀತಿ ಅಭಿವೃದ್ಧಿ ಮಾಡಿದ್ರು, ನೀವು ಯಾವ ರೀತಿ ಈ ಪಕ್ಷದಲ್ಲಿ ಇದ್ದು ಉಂಡು ತಿಂದು ಹೋಗಿ ಇವತ್ತು ಯಾವ ರೀತಿ ಕುಮಾರಣ್ಣನ ಬಗ್ಗೆನೇ ಟೀಕೆ ಮಾಡ್ತಿದ್ದೀರಾ ಅಂದರೆ, ಎಲ್ಲೋ ಒಂದು ಕಡೆ ನಿಮ್ಮ ಮಹಾನ್ ನಾಯಕರುಗಳು ಏನು ರಾಜಕಾರಣಕ್ಕೆ ಬಂದಿರೋದು ದೇವೇಗೌಡರು ಕುಮಾರಸ್ವಾಮಿ ಥರ ರೈತರ ಪರ ಅಲ್ಲ. ಅವರು ಇವತ್ತು ಏನೋ ಭೂ ಕಬಳಿಕೆ ಆಗಲಿ, ರೈತರ ಒಂದು ಇಲಿಗೇಷನ್ಗಳಾಗಲಿ, ರೈತರ ಒಂದು ಆಸ್ತಿಗಳನ್ನ ಎಲ್ಲೋ ಒಂದು ಕಡೆ ಭೂ ಮಾಫಿಯಾವ್ರಿಗೆ ಮಾರ್ಕೊಂಡು ಎಲ್ಲೋ ಒಂದು ಕಡೆ ಇವತ್ತು ರಾಜಕಾರಣ ಮಾಡಿಕೊಂಡು ಇವತ್ತು ಕ ಲಪಡಾಯಿಸ್ಕೊಂಡು ಇವತ್ತು ರಾಜಕಾರಣ ಮಾಡಿ ಇವತ್ತು ರೈತರ ಮ ಹೆಣದ ಮೇಲೆ ಇವತ್ತು ರಾಜಕಾರಣ ಮಾಡ್ತಿದ್ದಾರೆ. ಎಲ್ಲೋ ಒಂದು ಕಡೆ ಇವತ್ತು ನಿಮ್ಮ ಹೋರಾಟಗಳು ಏನು ನೀವು ನೀವೇ ನೋಡ್ತಿದ್ದೀರಾ. ಇವತ್ತು ಯಾವ್ಯಾವ ರೀತಿ ರಾಜ್ಯದಲ್ಲಿ ಹೋರಾಟಗಳು ನಡೀತಿದೆ. ನಮ್ಮ ಬಿಡದಿ ಟೌನ್ಶಿಪ್ ಆಗಲಿ, ಮತ್ತು ಹಾಗೆ ಉತ್ತರ ಕರ್ನಾಟಕ ಭಾಗದಲ್ಲಿ ಕಬ್ಬು ಬೆಳೆಗಾರರಾಗಲಿ, ಮತ್ತು ಹಾಗೆ ರಾಗಿ ಬೆಳೆಗಾರರು, ಕಬ್ಬು ರೈ ಮತ್ತು ಭತ್ತ ಎಲ್ಲ ಎಲ್ಲವೂ ಇವತ್ತು ಮೆಕ್ಕೆಜೋಳ ಆಗಲಿ ಯಾವ ರೀತಿ ಹೋರಾಟಗಳು ನಡೀತಿವೆ, ಎಲ್ಲವೂ ಜಗರಾಗ್ತಾ ಇದೆ. ಪ್ರತಿಯೊಂದು ನಿಮ್ಮ ಈ ಒಂದು ಜಾತಕ ಈ ಒಂದು ಎಲ್ಲದರಲ್ಲೂ ಇದೆ. ಈ ಜ ನಿಮ್ಮ ಒಂದು ಜಾತಕ ಬಿಚ್ಚಿಟ್ರೆ ಇಡೀ ರಾಜ್ಯದ ಜನತೆ ಗೊತ್ತಾಗುತ್ತೆ. ಎಚ್ಚರದಿಂದ ಕುಮಾರಣ್ಣನ ಬಗ್ಗೆ ಮಾತಾಡಿ. ಮುಂದಿನ ದಿನಗಳಲ್ಲಿ ಹೇಳಿಕೆ ಕೊಡುವಂಥದ್ದಾಗಲಿ, ಕುಮಾರಣ್ಣನ ಬಗ್ಗೆ ಟೀಕೆ ಮಾಡೋದಂತೇಳಿ ಅವ್ರ ಅವ್ರ ಕಾಲು ಸಮಕ್ಕೂ ಸಮ ಸಮ ಇಲ್ಲ. ನೀವು ನಿಮ್ಗೆ ರೈತರ ಬಗ್ಗೆ ಏನು ಮಾಡಿದ್ದೀರಿ? ನಿಮ್ಮ ಮಹಾನ್ ನಾಯಕರುಗಳನ್ನ ಮೆಚ್ಚಿಸೋಕ್ಕೋಸ್ಕರ ಈ D K Shu Suresh, D K ಶಿವಕುಮಾರ್ನವ್ರಿಗೆ ಅವ್ರು ಅವ್ರ ಅವರ ಒಂದು ಮೆಚ್ಚಿಸ್ಕೊಂಡು ಅನುದಾನನ ನಿಮ್ಮ ಒಂದು ತಾಲೂಕುಗಳು ತೆಗೆದುಕೊಳ್ಬೇಕು ಅಂತೇಳಿ ನೀವು ಯಾವ ರೀತಿ ಅವರ ಒಂದು ಚೇಲಗಳ ರೀತಿ ವರ್ತಿಸ್ತಿರೋದು ಎಲ್ಲ ಈ ಕುಮಾರಣ್ಣನ ಬಗ್ಗೆ, ದೇವೇಗೌಡರ ಅಪ್ಪಾಜಿ ಬಗ್ಗೆ, ನಿಖಿಲ್ ಕುಮಾರಸ್ವಾಮಿ ಬಗ್ಗೆ ಟೀಕೆ ಮಾಡಿಬಿಟ್ರೆ ಮತ್ತು ಅವ್ರ ಬಗ್ಗೆ ವಿರುದ್ಧವಾಗಿ ಮಾತಾಡಿದ್ರೆ, ಹೇಳಿಕೆಗಳು ಕೊಟ್ಟರೆ ನಿಮ್ಮ ಮಹಾನ್ ನಾಯಕರುಗಳು ಮೆಚ್ಚಿ ನಿಮಗೆ ಮಿನಿಸ್ಟ್ರ್ ಸ್ಥಾನ ಕೊಡ್ತಾರೋ, ನಿಮಗೆ ಕನಕಪುರದಲ್ಲಿ ಒಂದು ಉನ್ನತ ಸ್ಥಾನ ಕೊಡ್ತಾರಿಲ್ಲ, ಬಂಡೆನ ನಿಮ್ಮ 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 ತಲೆ ಮೇಲೆ ಮಡಗ್ತಾರೋ, ಎಲ್ಲವೂ ಎಲ್ಲ ನಿಮಗೆ ಗೊತ್ತಿದೆ, ಇಡೀ ರಾಜ್ಯದ ಜನತೆ ಗೊತ್ತಿದೆ. ಎಲ್ಲೋ ಒಂದು ಕಡೆ ನೀವು ಮಾತಾಡುವಂಥದ್ದಾಗಲಿ, ಕುಮಾರಣ್ಣನ ಬಗ್ಗೆ ಮಾತಾಡುವಂಥದ್ದಾಗಲಿ ಎಚ್ಚರಿಕೆಯಿಂದ ನಡೆ ಇರಲಿ. ಎಲ್ಲೋ ಒಂದು ಕಡೆ ನಿಮ್ಮ ಒಂದು ಚುನಾವಣೆ ತಂತ್ರಗಳು ಯಾವ ರೀತಿ ಎ ಮಂಜುನವ್ರನ್ನ ಸೋಲಿಸಿದ್ದು ನೀವು ಎರಡು ಸಾವಿರದ ಇಪ್ಪತ್ತೆರಡರ ಚುನಾವಣೆಯಲ್ಲಿ ಏನೂ ಭಾರಿ ಲಕ್ಷಗಟ್ಟಲೆ ಮತಗಳಿಂದ ಏನು ಸೋಲಿಸಿಲ್ಲ, ಕ ಬರೀ ಹನ್ನೊಂದು ಸಾವಿರ ಮತಗಳಲ್ಲಿ ಸೋಲಿಸಿದ್ದೀರ. ಮಂಜು ಅವರು ಎಂಬತ್ತೆರಡು ಸಾವಿರ ಚಿಲ್ಲರೆ, ನೀವು ತೊಂಬತ್ನಾಲ್ಕು ಸಾವಿರ ಚಿಲ್ಲರೆ ತೆಗೆದಿದ್ದೀರ. ಎಲ್ಲೋ ಒಂದು ಕಡೆ ನೀವು ನಿಮ್ಮ ನಿಮ್ಮ ಒಂದು ಹೇಳಿಕೆಗಳು, ನಿಮ್ಮ ನಡವಳಿಕೆಗಳು ಸಾಮಾಜಿಕ ಜಾಲತಾಣ ಆಗಲಿ, ದೃಶ್ಯ ಮಾಧ್ಯಮ ಆಗಲಿ, ಪೇಪರ್ ಮಾಧ್ಯಮಗಳಲ್ಲಿ ಎಲ್ಲವೂ ಜಗಜ್ಜಾಹೀರಾತ ಆಗಿದೆ. ಎಲ್ಲೋ ಒಂದು ಕಡೆ ನೀವು ಜವಾಬ್ದಾರಿಯಿಂದ ಒಬ್ಬ ಶಾಸಕನಾಗಿ, ಒಬ್ಬ ಇವತ್ತು ನಿಮ್ಮ ನಿಮ್ಮ ಒಂದು ಸ್ಥಾನದಲ್ಲಿ ನೀವು ನಿಮಗೆ ನಿಮ್ಮ ನಿಮ್ಮ ಒಂದು ಆಲೋಚನೆ ಮತ್ತು ನಿಮಗಿರುವಂಥ ರಾಜಕೀಯ ಪ್ರಬುದ್ಧತೆಯಲ್ಲಿ ನೀವು ಇವತ್ತು ವಿರೋಧ ಪಕ್ಷದಲ್ಲಿ ಕೂರುವುದಾಯಿತು, ಮತ್ತು ಹಾಗೆ ಇವತ್ತು ನೀವು ಮಂತ್ರಿನೂ ಆಗೋದಾಯಿತು. ಆದರೆ ಬರೀ ಶಾಸಕನಾಗೇ ಕೂತಿದ್ದೀರಾ. ಏನು ನಿಮ್ಮ ಒಂದು ಅಭಿವೃದ್ಧಿ? ಮಾಗಡಿ ತಾಲೂಕಿಗೆ ಏನು ಅಭಿವೃದ್ಧಿ ಕೊಟ್ಟಿದ್ದೀರಾ? ಎಲ್ಲ ಒಂದು ಕಡೆ ನಿಮ್ಮ ಮಹಾನ್ ನಾಯಕರುಗಳು ಏನು ಕೊಟ್ಟಿದ್ದಾರೆ? ರಾಮನಗರ ಜಿಲ್ಲೆಗೆ ಏನು ಕೊಟ್ಟಿದ್ದಾರೆ? ಇವತ್ತು ಅದು ನೀವು ಮಾಡಿರೋದು ಬೆಂಗಳೂರು ದಕ್ಷಿಣ ಅನ್ನೋದು ಬಿಟ್ಟರೆ ಕುಮಾರಣ್ಣನವರು ಇರೋ ಒಂದು ಒಂದು ಜಿಲ್ಲೆಗೆ ಇವತ್ತು ಏನು ಬೆಂಗಳೂರು ದಕ್ಷಿಣ ಅಂತ ಸೇರಿಸಿದ್ದಾರೆ ರಾಮನಗರ ಜಿಲ್ಲೆಗೆ. ಆ ಆ ಒಂದು ಜಿಲ್ಲೆಗೆ ಜಿಲ್ಲಾಸ್ಪತ್ರೆ ತಂದಿದ್ದಾಗಲಿ, ಕಂದಾಯ ಭವನ ತಂದಿದ್ದಾಗಲಿ, ಪಂಚಾಯತ್ ಭವನ ತಂದಿದ್ದಾಗಲಿ, ಡಿ ಸಿ ಕಚೇರಿ ತಂದಿದ್ದಾಗಲಿ, ತಾಲೂಕು ಆಡಳಿತ ಸೌಧ ಕಟ್ಟೋದಾಗಲಿ, ಎಷ್ಟೆಷ್ಟು ಅಭಿವೃದ್ಧಿ ಮಾಡಿದ್ದಾರೆ. ಇಲ್ಲಿನ ಒಂದು ಅರ್ಕಾವತಿಗೆ ಒಂದು ಎಷ್ಟೋ ಹೆಣ್ಮಕ್ಳುಗಳು ಈ ನಮ್ಮ ಒಂದು ಕೈಲಂಚ ಹೋಬಳಿಗಳಲ್ಲಿ ಸೇತುವೆಗಳು ಇರಲಿಲ್ಲ, ಎಲ್ಲ ಹೊಳೆಯಲ್ಲಿ ನಡ್ಕೊಂಡು ಹೋಗಿ ಇವತ್ತು ಮನೆಗಳನ್ನ ಸೇರಬೇಕಾಯ್ತು. ಅಂಥದ್ರಲ್ಲಿ ಸೇತುವೆಗಳನ್ನ ಕಟ್ಕೊಟ್ಟಿದ್ದಾರೆ, ಮತ್ತು ಇರಿಗೇಷನ್ ಮಾಡಿಕೊಟ್ಟಿದ್ದಾರೆ. ಎಷ್ಟೆಷ್ಟು ನಮ್ಮ ನೀರಾವರಿ ಆಗಲಿ, ಮತ್ತು ಯುವಕರುಗಳಿಗೆ ಉದ್ಯೋಗ ಕೊಡಿಸೋದಾಗಲಿ, ಎಲ್ಲ ಒಂದು ಕಡೆ ನಮ್ಮ ಒಂದು ಸಂಬಂಧದ ಕೆಲವು ಹೆಣ್ಮಕ್ಳುಗಳಿಗೂ ಸಹ ಕುಮಾರಣ್ಣನವರ ಒಂದು ಅನು ಅವರ ಒಂದು ಇದರಿಂದ ಕೆಲಸಗಳು ಕಾರ್ಯಗಳು ಆಗಿದೆ. ಮತ್ತು ಬಡವರ ಪರ ಏನು ನಿಂತಿದ್ದಾರೆ ಕುಮಾರಣ್ಣವರು, ಶೋಷಿತ ಪರ ನಿಂತಿದ್ದಾರೆ. ಇಡೀ ಒಂದು ಎಲ್ಲ ಸಮುದಾಯದವ್ರನ್ನ ಮೇಲೆತ್ತುವಂಥ ಕಾರ್ಯವನ್ನು ಮಾಡಿದ್ದಾರೆ. ನಿಮ್ಮ ಮಹಾನ್ ನಾಯಕರುಗಳು ಏನು ಮಾಡಿದ್ದಾರೆ ಸ್ವಾಮಿ, ಏನು ಮಾಡಿದ್ದಾರೆ? ಒಂದಾದರೂ ಚರ್ಚೆಗೆ ಬನ್ನಿ. ಇಡೀ ಇಡೀ ನಾವು ನಿಮ್ಮ ಮನೆಗೆ ಬರಬೇಕಾ, ನಿಮ್ಮ ಆಫೀಸ್ಗೆ ಬರಬೇಕಾ, ನಿಮ್ಮ ಒಂದು ತಾಲೂಕಿಗೆ ಬರಬೇಕಾ, ಯಾವುದೇ ಒಂದು ಸಮಾರಂಭಕ್ಕೆ ಬರೋ ಬನ್ನಿ, ಚರ್ಚೆ ಮಾಡೋಣ, ನೇರ ನೇರವಾಗಿ ಚರ್ಚೆ ಮಾಡೋಣ. ಈ ಒಂದು ಬೂಟಾಟಿಕೆಗಳನ್ನ ಮಾಡಿಕೊಂಡು ಕುಮಾರಣ್ಣನ ಸೇರಿಕೊಂಡು ರಾಜಕಾರಣ ಮಾಡಿಕೊಂಡು ಬೆಳಿತೀವಿ ಅನ್ನೋದ್ರಲ್ಲಿ ಎಲ್ಲ ಭ್ರಮೆ. ಎಲ್ಲ ಒಂದು ಕಡೆ ನೀವು ಇಲ್ಲಿ ಈ ಮನೇಲಿ ಉಂಡು ತಿಂದು ನಿಮ್ಮ ಇತಿಹಾಸ ಎಲ್ಲವೂ ಗೊತ್ತಿದೆ. ಇಲ್ಲಿ ಯಾವ ರೀತಿ ಉಂಡು ತಿನ್ಕೊಂಡು ಇಲ್ಲಿ ಬೆಳ್ಕೊಂಡು ಇವತ್ತು ಆ ಮನೆ ಸೇರಿಕೊಂಡು ಯಾವ ರೀತಿ ನಿಮ್ಮ ಒಂದು ನಡವಳಿಕೆ ಇದೆ ನಿಮ್ಮ ನಾಯಕರುಗಳಿಗೆ ಗೊತ್ತಿದೆ. ಎಲ್ಲೋ ಒಂದು ಕಡೆ ನೀವು ನಿಮ್ಮ ನೀವು ಗೆದ್ದಂಥದ್ದಾಗಲಿ, ನಿಮ್ಮ ಸೋಲು ಗೆಲುವು ಎಲ್ಲವೂ ನಿಮಗೆ ಪಾಠ ಕಲಿಸಿದೆ. ಆದರೂ ಸಹ ಇನ್ನೂ ಬುದ್ಧಿ ಕಲೀಲಿಲ್ಲ. ಅಭಿವೃದ್ಧಿ ಕಡೆ ಗಮನ ಕೊಡಿ ಸ್ವಾಮಿ. ಬಾ ಎಚ್ ಸಿ ಬಾಲಕೃಷ್ಣ ಅವರೇ, ಅಭಿವೃದ್ಧಿ ಮಾಡಿ. ರಾಜ್ಯ ತಾಲೂಕು ತಾಲೂಕಲ್ಲಿ ಸರ್ಕಾರಿ ಕಾ ಆಸ್ಪತ್ರೆಯಲ್ಲಿ ಮೂಲಭೂತ ಸೌಕರ್ಯ ಇಲ್ಲ, ಮತ್ತು ಆಡಳಿತ ಕಚೇರಿಗಳು ಸರಿ ಇಲ್ಲ, ಸರಿಯಾದಂಥ ಚೇರ್ಗಳಿಲ್ಲ, ರಸ್ತೆಗಳಿಲ್ಲ ನಿಮ್ಮ ಒಂದು ತಾಲೂಕುಗಳಲ್ಲಿ, ಸರಿಯಾದಂಥ ನೀರಾವರಿ ಸಮಸ್ಯೆ ಇದೆ, ಎಷ್ಟೆಷ್ಟು ಸಮಸ್ಯೆ ಇದೆ ತಾಲೂಕಲ್ಲಿ, ಮಾಗಡಿ ಸಹ ತಾಲೂಕಲ್ಲಿ. ಅದನ್ನು ಬಗೆಹರಿಸಿ. ಅದು ಬಿಟ್ಟು ಕುಮಾರಣ್ಣವ್ರ ಬಗ್ಗೆ ಮಾತಾಡಿಕೊಂಡು ಇದು ಈ ಥರ ಕಾಲಹರಣ ಮಾಡೋದು ಏನು ಬುಟಾಟಿಕೆ ಏನು ಬೇಕಾಗಿಲ್ಲ. ನಿಮ್ಮ ಚರ್ಚೆಗೆ ನೇರ ನೇರವಾಗಿ ನಾವೇ ಎಲ್ಲ ಒಂದು ಕಾರ್ಯಕರ್ತರುಗಳು, ಜೆ ಡಿ ಎಸ್ನ ಕಟ್ಟಾಳುಗಳು ನಾವೇ ನೇರವಾಗಿ ಬರ್ತೀವಿ. ನಿಮ್ಮ ಒಂದು ಅಹವಾಲುಗಳಾಗಲಿ, ನಿಮ್ಮ ಒಂದು ಏನು ಹೇಳಿಕೆಗಳಾಗಲಿ, ನಿಮ್ಮ ಒಂದು ಇದಕ್ಕೆ ಎಲ್ಲದಕ್ಕೂ ನಾವು ಉತ್ತರ ಕೊಡ್ತೀವಿ. ಎಲ್ಲ ಒಂದು ಕಡೆ ಮುಂದಿನ ದಿನಗಳಲ್ಲಿ ಎಚ್ಚರಿಕೆಯಿಂದ ನಡೆ ಇರಲಿ ಅಂತೇಳಿ ನನ್ನ ವೀಡಿಯೋನ ಮುಗಿಸ್ತಿದ್ದೀನಿ. ಕುಮಾರಣ್ಣವರ ಬಗ್ಗೆ ಎಚ್ಚರಿಕೆಯಿಂದ ಮಾತಾಡಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತು ವಂದೇ ಮಾತರಂ.